ಶರಣ್ರಿ ಎಲ್ಲ ಕಿತ್ತೂರು ಕಲ್ಯಾಣ ಮಂದಿಗೆ. ಈ ಬೆಳಗಾವಿ ಗಡಿ ವಿವಾದ ಯಾಕಾತು, ಏನಾತು, ಹೆಂಗಾತು ಅಂತ ಬಹಳ ಮಂದಿಗೆ ಗೊತ್ತಿರಲ್ಲ. ಅದನ್ನ ನಾವು ಡೀಟೇಲ್ ಆಗಿ ತಿಳ್ಸಾಕತ್ತೀವಿ. ನಮ್ ಚಾನಲ್ ಒಂದು ಮರೀದೆ ಸಬ್ಸ್ಕ್ರೈಬ್ ಮಾಡ್ರಿ. ಯಾರಪ್ಪಂದ ಏನೈತಿ ಬೆಳಗಾವಿ ನಮ್ದೈತಿ ಅಂತ ವರ್ಷಕ್ಕೆ 2 ಸಲ ಸುದ್ದಿ ಆಗೋದನ್ನ ನೀವೆಲ್ಲ ನ್ಯೂಸ್ದಾಗ, ಪೇಪರ್ದಾಗ, ಸೋಷಿಯಲ್ ಮೀಡಿಯಾದಾಗ ನೋಡಿರ್ತೀರಿ. ಆದ್ರೆ ಈ ಬೆಳಗಾವಿ ಗಡಿ ವಿವಾದಕ್ಕೆ ಮೂಲ ಕಾರಣ ಏನು ಅಂತ ತಿಳ್ಕೋಬೇಕು ಅಂದ್ರ 1953ಕ್ಕೆ ಹೋಗ್ಬೇಕು ನೋಡ್ರಿ. ಭಾರತಕ್ಕೆ 1942ರಲ್ಲಿ ಸ್ವಾತಂತ್ರ್ಯ ಬಂತು ಖರೆ, ಆದ್ರ ಆಗ ಭಾಷಾವಾರು ರಾಜ್ಯಗಳಾಗಿರ್ಲಿಲ್ಲ. ಈ ಬೆಳಗಾವಿ, ಹುಬ್ಳಿ, ಧಾರವಾಡ, ಉತ್ತರ ಕನ್ನಡ, ಬಿಜಾಪುರ ಎಲ್ಲಾ ಬಾಂಬೆ ಗೌರ್ಮೆಂಟ್ ಆಡಳಿತದಾಗೆ ಇದ್ವು. ಆ ಬಳಿಕ ಕನ್ನಡ ಮಾತಾಡೋ ಎಲ್ಲಾ ಮಂದಿ ಒಂದೇ ರಾಜ್ಯದಾಗ ಇರ್ಬೇಕು ಅಂತ ಕೂಗ್ ಕೇಳ್ಬಂತ್ರಿ. ಆದ್ರ ನಮ್ ಸಂವಿಧಾನದಾಗ ಭಾಷಾವಾರು ರಾಜ್ಯ ರಚನೆ ಮಾಡಕ ಬೇಕಾದ ಕಾನೂನು ಇರ್ಲಿಲ್ರಿ. ಹಿಂಗಾಗಿ ಅಂದಿನ ಭಾರತ ಸರ್ಕಾರ 1956ರಾಗ ಭಾಷಾವಾರು ರಾಜ್ಯ ಕಾನೂನು ಜಾರಿ ತಂತ್ರಿ. ಮದ್ರಾಸ್ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಬಾಂಬೆ ಕರ್ನಾಟಕ, ಮೈಸೂರು ಕರ್ನಾಟಕ ಹಿಂಗ ಎಲ್ಲಾ ಕನ್ನಡ ಮಾತಾಡೋ ಮಂದಿ ಸೇರಿಸಿ ಮೈಸೂರು ಅಂತ ರಾಜ್ಯ ರಚನೆ ಆತು. ಮುಂದೆ 1973ರಾಗ ಮೈಸೂರು ಅಂತ ಇದ್ದ ಹೆಸರನ್ನ ಬದಲು ಮಾಡಿ ಕರ್ನಾಟಕ ಅಂತ ಹೆಸರಿಟ್ಟಿದ್ದು ನಿಮ್ಗಾ ಗುರ್ತೈತಿ. 1956ರಾಗ ಬೆಳಗಾವಿ ಪ್ರಾಂತ್ಯನ ಮೈಸೂರು ರಾಜ್ಯಕ್ಕ ಸೇರ್ಸ್ಬೇಕಾದ್ರೆ ಒಂದ್ ಮಿಸ್ಟೇಕ್ ಆತ್ರಿ. ಕೊಲ್ಲಾಪುರ, ಸೊಲ್ಲಾಪುರ, ಜತ್, ಮೀರಜ್, ಅಕ್ಕಲಕೋಟೆಯಾಗೆಲ್ಲ ಕನ್ನಡ ಮಾತಾಡೋ ಮಂದಿ ಜಗ್ಗಿದ್ರು. ಅವನ್ನ ನಮ್ಮ ಮೈಸೂರು ಜಿಲ್ಲೆಗೆ ಸೇರ್ಸ್ಬೇಕಿತ್ತು, ಆದ್ರ ಹಂಗ ಮಾಡ್ಲಿಲ್ರಿ. ಅದನ್ನ ಬಿಟ್ಟು ಬೆಳಗಾವಿ ಯಾಕೆ ಮೈಸೂರಿಗೆ ಕೊಟ್ರಿ ಅಂತ ಮಹಾರಾಷ್ಟ್ರ ಕಿತಿಬಿ ಶುರು ಮಾಡ್ತು. ಕರ್ನಾಟಕದ ಅವಿಭಾಜ್ಯ ಅಂಗವಾಗಿರೋ ಬೆಳಗಾವಿ, ನಿಪ್ಪಾಣಿ, ಸೂಪ, ಬಾಲ್ಕಿ, ಕಾರವಾರ, ಖಾನಾಪುರದಾಗಿನ ಒಟ್ಟು 815 ಹಳ್ಳಿಗಳು ನಮ್ಮ ಮಹಾರಾಷ್ಟ್ರಕ್ಕೆ ಸೇರ್ಬೇಕು ಅಂತ ಈಗಲೂ ಖ್ಯಾತೆ ತೆಗಿತತಿ. ಭಾಷಾವಾರು ರಾಜ್ಯ ರಚನೆ ಮಾಡ್ಬೇಕಾದ್ರೆ ಅಂದಿನ ರಾಜಕಾರಣಿಗಳು ಮಾಡಿದ ಎಡವಟ್ಟು ಇಂದಿಗೂ ರಾಜ್ಯ ರಾಜ್ಯದ ಮಂದಿಗೆ ಗಡಿ ಹೆಸರಲ್ಲಿ ಹೊಡೆದಾಡಂಗಾಗೈತಿ. ಮಹಾರಾಷ್ಟ್ರದ ರಾಜಕಾರಣಿಗಳು ಅಲ್ಲಿ ತಾವೇನಾದ್ರೂ ಎಡವಟ್ ಮಾಡ್ಕೊಂಡ್ರೆ ಅಲ್ಲಿ ಜನರ ಅಟೆನ್ಷನ್ ಡೈವರ್ಟ್ ಮಾಡೋಕೆ ಅಂತ ಬೆಳಗಾವಿದಾಗ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಅಂದ್ರೆ MES ನ ಹುಟ್ಟು ಹಾಕಿದ್ರು. ಈಗೂ ನೋಡಿರೇನು ಮಹಾರಾಷ್ಟ್ರದಾಗ ಏನಾದ್ರೂ ಗದ್ದಲ ಆದ್ರೂ ಸಾಕು ಬೆಳಗಾವಿ ನಮ್ದು ಅಂತ ಶುರು ಮಾಡ್ತಾರೆ. ಅಲ್ಲಿನ ರಾಜಕಾರಣಿಗಳು ತಮ್ಮ ಸ್ವಾರ್ಥಕ್ಕ ಬೆಳಗಾವಿನ ಹಿಂಗ್ ಮಿಸ್ಯೂಸ್ ಮಾಡ್ತಾರೆ. ನಮ್ ಕರ್ನಾಟಕದ ರಾಜಕಾರಣಿಗಳು ಎಲ್ಲಿ ಮರಾಠಿ ಮಂದಿ ವೋಟ್ ಹಾಕಲ್ಲ ಅಂತ ಅದಕ್ಕೂ ತಮಗೂ ಸಂಬಂಧನೇ ಇಲ್ಲ ಅಂತ ಬಾಯಿ ಮುಚ್ಕೊಂಡ್ ಕೂತ್ಕೋತಾರ. ಹಿಂಗೈತ್ ನೋಡ್ರಿ ಅಸಲಿ ಸ್ಥಿತಿ. ಬೆಳಗಾವಿ ಗಡಿ ವಿವಾದದ ಬಗ್ಗೆ ನಿಮಗ್ ಗೊತ್ತಿರೋ ಮಾಹಿತಿನ ಕಮೆಂಟ್ ಮಾಡ್ರಿ. ಈ ವಿಡಿಯೋನ ಎಲ್ಲಾ ಕನ್ನಡದ ಕಂದಮ್ಮಗಳಿಗೆ ಶೇರ್ ಮಾಡ್ರಿ.